Hi hello good morning. ಇವತ್ತು ಭೀಮ್ನ ಅಮಾವಾಸ್ಯೆ ಆಗಿರೋದ್ರಿಂದ ಬೇಗನೆ ಎದ್ದು ಭೀಮೇಶ್ವರ ವ್ರತನ ಸ್ಟಾರ್ಟ್ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ಇದು ಬಂದು ಈಶ್ವರ ಭೀಮೇಶ್ವರ, ಅಂದರೆ ಇದು ಬಂದು ಪಾರ್ವತಿ. ಎರಡು ದೀಪಗಳನ್ನ ಸ್ಥಾಪನೆ ಮಾಡಿ ಅದಕ್ಕೆ ಅರ್ಶಿನ ಕೊಂಬನ್ನು ದಾರನ ಕಟ್ಟಿ, ಮೂರೆಳೆ ದಾರನ ಕಟ್ಟಿ, ಗೆಜ್ಜೆ ಬತ್ತಿನೂ ಕೂಡ ಹಾಕಿ ಹೂವಿನಲ್ಲಿ ಅಲಂಕಾರ ಮಾಡಿ ಅರ್ಶಿನ ಕುಂಕುಮ ಇಟ್ಟು ದೇವರಿಗೆ ದೀಪನ ಹಚ್ಚೋದ್ರಿಂದ ನಮ್ಮ ನಾವು ನಮ್ಮ ಮನೆಯಲ್ಲಿ ಭೀಮೇಶ್ವರ ವ್ರತ ಅಂದರೆ ಭೀಮೇಶ್ವರನ್ನೇ ಪ್ರಾರ್ಥಿಸ್ಕೊಂಡು ನಮ್ಮ ಗಂಡನಿಗೆ ಆರೋಗ್ಯ ಭಾಗ್ಯ ಮತ್ತು ನಮಗೆ ಸೌಭಾಗ್ಯವನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ, ಗಂಡನ ಹೆಸರಿನಲ್ಲಿ ಗಂಡನಿಗೆ ಒಳ್ಳೆಯದಾಗಲಿ, ಅಭಿವೃದ್ಧಿಯಾಗಲಿ, ಸಂಪತ್ತನ್ನು ಸಂಭವಿಸಲಿ ಅಂತೇಳಿ, ಒಳ್ಳೆಯದಾಗಲಿ, ಒಟ್ಟಿನಲ್ಲಿ ಗಂಡನ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವ್ರತನ ಮಾಡುವಂಥದ್ದು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಈ ಕಡೆ ಕುತ್ಕೊಳ್ಳಿ, ಈ ಕಡೆ ಕುತ್ಕೊಳ್ಳಿ ಮೇಡಮ್.
ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ವಿಡಿಯೋದಲ್ಲಿ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ಮೊದಲು ನಾವು ಏನು
ನನ್ನೇನು ಮಾಡಬೇಡಿ, ಬರೀ ಪೂಜೆ ಮಾಡೋದು ಮಾತ್ರ
ನಿನ್ನೆ ಆಡ್ತಿರಂತ.
ಸೈಡಲ್ಲಿ ನೀರು ಇಟ್ಕೊಂಡಿರ್ತೀವಲ್ವ, ಫಸ್ಟು ನೀರನ್ನ ಚಿಮ್ಮಿಸ್ಬೇಕಾಗಿರುತ್ತೆ.
ಮಾಡಿ.
ಅದಾದಮೇಲೆ ದೀಪನೂ ಕೂಡ ಹಚ್ಚಬೇಕಾಗತ್ತೆ. ದೀಪ ಹಚ್ಚೋವಾಗ ನಮ್ಮ ಮನೆ ದೇವರ ಹೆಸರನ್ನ ಹೇಳ್ಬಿಟ್ಟು ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫಸ್ಟು ಗಣೇಶನಿಗೆ ಪೂಜೆನ ಮಾಡಬೇಕು. ಗಣೇಶನ ಪೂಜೆ ಆದಮೇಲೆ ನೆಕ್ಸ್ಟು ನಾವು ಯಾವುದೇ ದೇವರಿಗಾದ್ರೂ ಪೂಜೆ ಮಾಡುವಂಥದ್ದು. ಮೊದಲು ಆದ್ಯತೆ ಗಣಪತಿ ಪೂಜೆನೇ. ಹಾಗಾಗಿ ಗಣಪತಿಗೆ ಪೂಜೆ ಮಾಡಬೇಕು. ದೀಪ ಹಚ್ಬಿಟ್ಟು ಕೈ ಮುಕ್ಕೋಬೇಕಾಗತ್ತೆ. ದೀಪಗಳೇ ಬಂದು ನಮ್ಮ ಮನೇನ ಬೆಳಗುವಂಥ ಆರತಿ ಅಲ್ವಾ, ಹಾಗಾಗಿ ದೀಪಗಳನ್ನ ಮೊದಲು ಹಚ್ಬಿಟ್ಟು ಆಮೇಲೆ ಮಿಕ್ಕಿದ್ದು ಗಣೇಶನಿಗೆ ಪೂಜೆ ಮಾಡಿ ನೆಕ್ಸ್ಟು ಹಣ್ಣಿಗೆಲ್ಲ ಅದನ್ನು ನೀರನ್ನು ಚಿಮುಕಿಸ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಸ್ವಲ್ಪ ಸೈಡಿಗೆ ಹೋಗಿ ನೀನು.
ಮೇಯ್ನು ಹೇಳಬೇಕು ಅಂತ ಅಂದರೆ ಈ ವ್ರತ ಬಂದು ಆಗಿನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದಾರೆ.
ಕೈಯೇ ಕಂಡು ಸೈಡಿಗೆ ಹೋಗಿ ಒಂಚೂರು.
ತುಂಬ ಜನಕ್ಕೆ ಗೊತ್ತಿಲ್ಲ, ಬರ್ತಾ ಬರ್ತಾ ಎಲ್ಲನೂ ಮರಿತಾ ಇದ್ದೀವಿ.
ಬಿಡಿ, ಇವಾಗ ಏನು ಬೇಡ ಕೂತ್ಕೊಳ್ಳಿ.
ನನಗೂ ಗೊತ್ತಿರಲಿಲ್ಲ. ನಾನು ಮದುವೆ ಆಗಿದ್ದ ಫಸ್ಟ್ನೇ ವರ್ಷದಿಂದ ಇದನ್ನು ನಾನು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡೆ.
ಕೂತ್ಕೊ ಅಂದ್ಲು, ನಿಂತ್ಕೊಂಡೆ ನೀಟಾಗಿ ಮೇಲಕ್ಕೆ ಎತ್ತಿ ಮಾಡ್ತಿದ್ದೆ.
ಇವರೇ ಮಾಡಬೇಕು, ಅವರೇ ಮಾಡಬೇಕು, ನಡ್ಕೊಂಡು ಬಂದಿದ್ದೇ ಮಾಡಬೇಕು ಅಂತೇನಿಲ್ಲ.
ಹತ್ರ ದೂರ ಕಾಣಲಿ ಅಂತ ಮಾಡಿದೆ.
ಮನಸ್ಸಲ್ಲಿ ಒಳ್ಳೆ ಮನ್ಸು ಇಟ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತು ಅಂತ ಅಂದರೆ ದೇವರು ಎಲ್ಲಿ ಬೇಕಾದರೂ ನೆಲೆಸ್ತಾರೆ, ಎಲ್ಲಿ ಬೇಕಾದರೂ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಅವರೇ ಮಾಡಬೇಕು, ಇವರೇ ಮಾಡಬೇಕು ಅಂತ ಏನಿಲ್ಲ. ಹಾಗಾಗಿ ನಾನು ಎರಡು ದೀಪಗಳನ್ನ ಸ್ಥಾಪನೆ ಮಾಡಿ ಆ ಪೂಜೆನ ಮಾಡ್ತಾಯಿದ್ದೀನಿ. ಇದು ಬಂದು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ. ಈಶ್ವರ ಪಾರ್ವತಿನ ಮನೆಯಲ್ಲಿ ನೆಲೆಸಿ ಪೂಜೆ ಮಾಡಿ ಅದಕ್ಕೆ ನಮ್ಮ ಕೈಲಿ ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ಪ್ರಸಾದ, ಹೂವಿನ ನೈವೇದ್ಯ ಏನೇ ಆಗಿರ್ಬೋದು, ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಮಾಡ್ತಿರೋವಂಥದ್ದು.
ಆಫ್ ಮಾಡು. ಊದ್ಗಡ್ಡಿ ಉರ್ದೋತದಲ್ಲಿ.
ನೆಕ್ಸ್ಟ್ ಅದನ್ನು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಮಂಗಳಾರತಿನೂ ಕೂಡ ಮಾಡಿ, ನಮ್ಮ ಹಸ್ಬೆಂಡ್ ಕೂಡ ಜೊತೆಗೆ ಕೂತಿದ್ರು. ಅವರು ಕೂಡ ಪೂಜೆ ಮಾಡಬೇಕಾದಾಗ ನನಗೆ ಆದಷ್ಟು ವೀಡಿಯೋನ ಮಾಡ್ಕೊತಾಯಿದ್ರು.
ಹೂವು ಇಟ್ಕೊಂಡು ಪೂಜೆ ಮಾಡು.
ವೀಡಿಯೋ ಮಾಡ್ಕೊಂಡು ಕೊಟ್ಟರು. ಈ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ನಾನು ಫಸ್ಟೇ ರೆಡಿ ಮಾಡ್ಕೊಂಡಿದ್ರಿಂದ ಪೂರ್ತಿಯಾಗಿ ವೀಡಿಯೋ ಮಾಡೋದಕ್ಕಾಗಿಲ್ಲ. ರೆಡಿ ಮಾಡಿ ಇಟ್ಕೊಂಡಿದ್ದೆ ಫಸ್ಟೇ. ಆಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಪ್ರಸಾದ ಎಲ್ಲ ಮಾಡಿ ಫಸ್ಟೇ ರೆಡಿ ಮಾಡ್ಕೋಬೇಕಲ್ಲ, ಪ್ರತಿಯೊಂದನ್ನು ವೀಡಿಯೋ ಮಾಡ್ತೀನಿ ಅಂದರೆ ತುಂಬಾ ಟೈಮ್ ಬೇಕು ಮತ್ತು ಲೇಟ್ ಆಗಿಬಿಡುತ್ತೆ ಪೂಜೆಗೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ಬೆಳಗಿನ ಜಾವನೇ ದೇವರ ಪೂಜೆನ ಮುಗಿಸ್ತಾ ಇದ್ದೀನಿ ನಾನು. ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು, ಮಿಕ್ಕಿದೆಲ್ಲ ಮುಹೂರ್ತನೂ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ಪೂಜೆನ ಮಾಡ್ತಾಯಿದ್ದೀನಿ. ದೇವರ ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಹಾಲಿನಲ್ಲಿ ಮಾಡಿರೋ ಪ್ರಸಾದನ ಇಟ್ಟಿದ್ದೀನಿ. ಗಂಧದ ಕಡ್ಡೀಲಿ ದೇವ್ರನ್ನ ಬೇಡ್ಕೊಂಡೆ, ನನ್ನ ಗಂಡನಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ ದೇವ.
ನಮಗೆ ಇನ್ನೇನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಆಯುಸ್ಸು ಆರೋಗ್ಯ ಕೊಟ್ಟರು ಅಂದರೆ ಯಾವುದೇ ರೀತಿಯಲ್ಲಿ ಬದುಕೊಂತೀವಲ್ವ. ಮೇನ್ ಬೇಕಾಗಿರೋದೇ ಆರೋಗ್ಯ. ಈಗಿನ ಜನಗಳಿಗೆ ತುಂಬಾ ಚಿಕ್ಕ ವಯಸ್ಸಿಗೆ ಏನೇನೋ ಪ್ರಾಬ್ಲಮ್ ಬರ್ತಾಯಿದೆ. ಬಟ್ ಎಲ್ಲ ಒಳ್ಳೆ ಮನಸ್ಸಿರೋರ್ಗು, ಎಲ್ಲ ಒಳ್ಳೇದು ಮಾಡೋರ್ಗು ಒಳ್ಳೇದಾಗಲಿ ದೇವರೇ. ಪ್ರತಿಯೊಬ್ಬರಿಗೂ ನಿರಾಶ್ರಿತರಿಗೂ ಆಶ್ರಯ ಕೊಟ್ಟು ಕಾಪಾಡ್ತಿರುವಂಥ ಮೊದಲೊಬ್ಬ ಒಬ್ಬ ವ್ಯಕ್ತಿನ ದೇವ್ರ ರೂಪದಲ್ಲಿ ಕಳಿಸುವಂಥವ್ರೆ ಕಾಪಾಡ್ತಿರುವಂಥದ್ದು. ನನಗೆ ತುಂಬ ಅದರಲ್ಲಿ ಲೆಗ್ಗೆರೆಯಲ್ಲಿರೋ ಸರ್ ಆಗಿರ್ಬೋದು, ಅವರು ಆಶ್ರಮ ನಡೆಸ್ತಾ ಇದ್ದಾರಲ್ವ ಅವರು, ಮತ್ತು ಜನಸ್ನೇಹಿ ಯೋಗೀಶ್, ಇವರೆಲ್ಲ ದೇವ್ರ ರೂಪದಲ್ಲೇ ಕಾಣಿಸ್ಕೊಳ್ತಿರೋವಂಥ ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರೇ ದೇವರು ಅಂತ ಅನ್ಕೋಬೋದು. ನನಗೆ ಜನಸ್ನೇಹಿ ಯೋಗೀಶ್ ಸರ್ನ ನೋಡ್ತಾ ಇದ್ದರೆ ಆಲ್ಮೋಸ್ಟು ನನಗೆ ಈಶ್ವರನ ನೋಡ್ದಂಗೆ ಅನಿಸುತ್ತೆ. ತಪ್ಪೋ ಸರಿನೋ ಗೊತ್ತಿಲ್ಲ, ಬಟ್ ನನಗೆ ಹಂಗೆ ಅನಿಸುತ್ತೆ. ಯಾಕೆ ಅಂತಂದರೆ ತುಂಬ ಜನಕ್ಕೆ ಅವರು ಆಶ್ರಯನ ಕೊಟ್ಟಿದ್ದಾರೆ, ಹಂಗಾಗಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ಆದಷ್ಟು ಅವರು ಇನ್ನೊಂದು ಇದನ್ನು ಮಾಡಬೇಕು ಅಂತ ಹೇಳಿ ತುಂಬಾ ಕಷ್ಟಪಟ್ಟು ಕಟ್ತಾಯಿದ್ದಾರೆ. ಆದಷ್ಟು ಜನ ಅವರಿಗೆ ಎಲ್ಪ್ ಮಾಡಿ, ನಾನು ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ಮಾಡ್ಬೋದಲ್ವ. ನಮ್ಮ ಕೈಲಿ ಆ ಮಿತಿ ಮೀರಿ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮ ಕೈಲಿ ಹತ್ತು ರೂಪಾಯಿ ನೂರು ರೂಪಾಯಿ ಕೊಡೋಕ್ಕಾಗಿಲ್ಲ, ಸಾವಿರ ರೂಪಾಯಿ ಲಕ್ಷ ಕೊಡೋಕ್ಕಾಗಿಲ್ಲ ಅಂದರೆ ನಮ್ಮ ಕೈಲಿ ಹತ್ತು ರೂಪಾಯಿ ಕೊಟ್ಟರೆ ಅಂತ ತುಂಬ ಜನ ಕೊಟ್ಟಾಗ ಅದೇ ಒಂದು ದೊಡ್ಡ ಅಮೌಂಟ್ ಆಗುತ್ತೆ. ಹಾಗಾಗಿ ಆದಷ್ಟು ಎಲ್ಪ್ ಮಾಡಿ, ತುಂಬ ಜನಕ್ಕೆ ನಿರ್ಗತಿಕರಿಗೆ ಅವ್ರಿಗೆಲ್ಲ ಆಶ್ರಯ ಕೊಡುವಂಥವ್ರಲ್ವ, ಯಾರೇ ಆಗಿರ್ಬೋದು ಎಲ್ಪ್ ಮಾಡಲೇಬೇಕು.
ಅಲ್ಲೇ ಹಿಡ್ಕೋ.
ಎಲ್ಪ್ ಮಾಡೋದ್ರಿಂದನೇ ನಮ್ಮ ಮಕ್ಕಳನ್ನ ನಮ್ಮ ಮಕ್ಕಳ ನಮ್ಮ ಕುಟುಂಬನ ತಲೆ ಕಾಯುವಂಥದ್ದೇ, ಅದರಲ್ಲಿ ನಡೆಯುವಂಥದ್ದು ಅನ್ನದಾನ ಆಗಿರ್ಬೋದು, ಅದೆಲ್ಲ ತುಂಬ ಶ್ರೇಷ್ಠವಾದಂಥ ದಾನ.
ಸಾಕು.
ಹಾಗಾಗಿ ಅಪ್ಪ ಅಮ್ಮ ಅತ್ತೆ ಮಾವ ನನ್ನ ಗಂಡ ಎಲ್ಲರಿಗೂ ಒಳ್ಳೇದಾಗಲಪ್ಪ ದೇವರೇ ಅಂತ ಬೇಡಿಕೊಂಡು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿಂದ ನಾನು ಸಂಕಲ್ಪ ಮಾಡಿ ಪೂಜೆ ಮಾಡ್ತಿದ್ದೀನಿ. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ಕಾಲಿಗೆ ಪಾದ ಪೂಜೆ ಮಾಡಬೇಕಲ್ವ, ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದ್ರದ್ದು ಸ್ವಲ್ಪ ಕ್ಲಿಪ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲಿಪ್ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಪೂಜೆ ಆದಮೇಲೆ ನೆಕ್ಸ್ಟು ನಾನೇನು ತಿಂಡಿ ಮಾಡಿದ್ದೆ ಅಂತಂದರೆ ಎಣ್ಗಾಯಿ ಬದನೆಕಾಯಿ ಮಾಡಿ ರೊಟ್ಟಿ ಮಾಡಿದ್ದೆ. ಸ್ವಲ್ಪ ಲೇಟ್ ಆಯಿತು, ಫಸ್ಟೇ ಬೇಗನೆ ಎದ್ದು ಮಾಡ್ಕೊಂಡಿದ್ದೆ. ರೊಟ್ಟಿನೂ ಕೂಡ ಪೂಜೆ ಆಗೋಷ್ಟರಲ್ಲೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಎಲ್ಲ ದೇವ್ರಿಗೂ ಪೂಜೆನ ಸಲ್ಲಿಸಿ, ಮನೆ ದೇವರು ಸಿದ್ದೇಶ್ವರ, ಲಕ್ಷ್ಮೀದೇವಿ, ನಾನು ನಂಬುವಂಥ ದೇವರು ಮಹದೇಶ್ವರ, ಚಾಮುಂಡೇಶ್ವರಿ, ಎಲ್ಲ ದೇವರ ಹೆಸರು ಹೇಳಿ ಪೂಜೆನೂ ಕೂಡ ಮಾಡಿ, ಮಲ್ಲಿಕಾರ್ಜುನ ಸ್ವಾಮಿ, ಪಾರ್ವತಮ್ಮ, ಪ್ರತಿಯೊಬ್ಬ ದೇವರ ಹೆಸರು ಹೇಳ್ತೀನಿ ನಾನು. ನಾನು ನಂಬುವಂಥ ದೇವರೇ ನನ್ನ ಇಲ್ಲಿವರೆಗೂ ಕಾಪಾಡ್ಕೊಂಡು ಕರ್ಕೊಂಡು ಬಂದಿರೋದು. ನನ್ನ ಗಂಡ ಆಗಿರ್ಬೋದು, ನಾನಾಗಿರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಕಾಪಾಡಿರುವಂಥ ದೇವ್ರುಗಳೇ. ಅಂದರೆ ದೇವ್ರ ರೂಪದಲ್ಲಿ ಬರುವಂಥ ಜನ ದೇವರೇ ಬಂದು ಕಾಪಾಡೋದಕ್ಕಾಗಲ್ಲಲ್ವ, ಹಂಗೆ ಯಾವುದಾದ್ರೂ ಜನದಲ್ಲಿ ಬಂದು ಅವ್ರ ರೂಪದಲ್ಲಿ ಬಂದು ಕಾಪಾಡ್ತಾರೆ. ಇಷ್ಟು ವೀಡಿಯೋನ ಮಾಡಿದ್ದೀನಿ. ಆದಷ್ಟು ನೀವು ನೆಕ್ಸ್ಟ್ ವರ್ಷದಿಂದ, ಈ ವರ್ಷ ಮಾಡೋದಕ್ಕಾಗಿಲ್ಲ ಈ ಥರ ಅಂತಂದರೆ ನಿಮ್ಮ ಕೈಲಾದಷ್ಟು ನೆಕ್ಸ್ಟ್ ವರ್ಷದಿಂದ ಮಾಡಿ. ಹಾಗೆ ನನ್ನ ಗಂಡನಿಗೆ ಪಾದ ಪೂಜೆ ಮಾಡಬೇಕು ಅಂತ ಹೇಳ್ತಿದ್ದೆ.
ಮನದಲ್ಲಿ ನಲಿದಾಡೋ ನಾಯಕ, ನೆನೆದಂತೆ ತಾಹಾಡೋ ಗಾಯಕ.
ಅವರು ನಗ್ತಾಯಿದ್ರು, ಇಂಥ ಟೈಮಲ್ಲಿ ಬೈತಾಯಿದ್ರು. ನಾನು ಏನಾದರೂ ಆಯ್ತು ಅಂದ್ಕೊಂಡು ಬೈತೀವಿ, ಕಿತ್ತಾಡ್ತೀವಿ, ಕಚ್ಚಾಡ್ತೀವಿ, ಹೊಡೆದಾಡ್ತೀವಿ, ಅದೆಲ್ಲ ಸೆಕೆಂಡ್ರಿ.
ಕಣ್ಣಲ್ಲೇ ಮಾತಾಡೋ ನಾಯಕಿ, ನಿಜ ಹೇಳಿ ನನ್ನಾಳೋ ಪಾಲಕಿ.
ಒಟ್ನಲ್ಲಿ ಖುಷಿಯಾಗಿರ್ಬೇಕು ಇರ್ಬೋದಲ್ವ, ಅದೆಲ್ಲ ಕಾಮನ್ ಸೆನ್ಸಲ್ಲಿ ಮುಂದೆ ಬರುತ್ತೆ. ಅವ್ರ ಹತ್ರ ಆಶೀರ್ವಾದ ತೊಗೊಂಡೆ. ಅವರು ಫಸ್ಟ್ ಟೈಮ್ ಆಶೀರ್ವಾದ ಮಾಡಿದಾಗ ಏನಾದರೂ ಅಂದರೆ ತುಂಬಾ ಚೆನ್ನಾಗಿರು ಅಂತ ಬೇಡ್ಕೊಂಡೆ ಅಂತ ಅಂದರು.
ನಡೆಯಲ್ಲೇ ಒಂದೇ ವಿಧವಾದ ಹೋಲಿಕೆ.
ಹೇಳಿ ಅಕ್ಷತೆ ಕಾಳನ್ನ ಹಾಕಿದ್ರು. ನಾನು ಹಂಗೆ ಬೇಡ, ಸೌಭಾಗ್ಯವತಿ ಆಗಿರಬೇಕು ಅಂತ ಹೇಳಿ ಆಶೀರ್ವಾದ ಮಾಡು ಅಂತ ಹೇಳಿ ಇನ್ನೊಂದು ಟೈಮು ಅಕ್ಷತೆ ಕಾಳನ್ನ ಕೊಟ್ಟರು.
ನಗುವಲ್ಲೂ ಮುನಿಸಲ್ಲೂ ಪ್ರೀತಿ
ಫಸ್ಟ್ ಆಶೀರ್ವಾದ ಮಾಡಿಸ್ಕೊಂಡೆ.
ಏನೆ ಕಾಣಿಕೆ ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವತೆ.
ನೀವು ನಿಮ್ಮ ಮಕ್ಕಳಿಗೆ ಬೇಕಾಗಿದ್ದರೆ ಸ್ವಲ್ಪ ಸುಲಭ ಬೇಕಾದರೆ ಬಂದು ಹೋಗಿತ್ತು ಅಂತ ಅಂದರು. ನಾವು ಯಾವಾಗಲೂ ಖುಷಿಯಾಗಿರ್ತೀವಿ. ಹಾಗಾಗಿ ಈ ರೀತಿ ಎಲ್ಲ ಮಾಡಿದ್ದೀನಿ. ನೀವು ಯಾವ ರೀತಿ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಗುಲಗಂಜಿ ದೋಷವೋ ದೋಷವೋ ಇರದ ಬಾಳ ಸ್ನೇಹಿತೆ.
ಯಾಕೆಂದರೆ ನಾವು ಈಗ ತಾನೇ ಚಿಗುರ್ತಾ ಇರೋದು, ಅಂದರೆ ಚಿಗುರು,
ಬಾಡೋ ಮಲ್ಲಿಗೆ ಹೂವ್ಯಾಕೆ ಶಿಲೆಯ ಬಾಲಿಕೆ ಅವಳ್ಯಾಕೆ ಹೋಲಿಕೆ.
ಹಾಗಾಗಿ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇನ್ನೂ ವೀಡಿಯೋಸ್ಗಳನ್ನೆಲ್ಲ ಮಾಡೋದಕ್ಕಾಗುವಂಥದ್ದು. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ತುಂಬಾ ಚೆನ್ನಾಗಿ ವೀಡಿಯೋಸ್ನ ಮಾಡಿ ಹಾಕ್ತಾಯಿದ್ದೀನಿ.
ಅಪರಂಜಿ ಚಿನ್ನವೋ
ನಿಮ್ಗೆ ಇಷ್ಟ ಆಗೋ ರೀತಿಲಿ ಯಾವ್ಯಾವ ರೀತಿಲೂ ಮಾಡೋಣ.
ನನ್ನ ಮನೆಯ ದೇವರು.
ಹಾಗಾಗಿ ಪೂಜೆ ಎಲ್ಲ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿಸ್ಕೊಂಡು ಒಂಥರ ಏನೋ ಭೀಮನ ಅಮಾವಾಸ್ಯೆ ಬಂತು ಅಂದರೆ ನನಗೆ ಫಸ್ಟು ಗೊತ್ತಾಗ್ತಿರ್ಲಿಲ್ಲ. ಮದುವೆ ಆದಮೇಲೆ ಅವೇ ಅಂದರೆ ಅದೇನು ಅಂತ ಅಂತ ಮನಸ್ಸಿಗೆ ಗೊತ್ತಾಗುವಂಥ ಖುಷಿ ಅದು. ನಾನು ಇದನ್ನು ತುಂಬಾ ಖುಷಿಯಿಂದ ಇದೊಂಥರ ಹಬ್ಬದ ಥರ ಮಾಡ್ತೀವಿ. ಹಂಗೆ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ತುಂಬಾ ಜನ ರಶ್ ಇದ್ದರು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಹಂಗೆ ನಮ್ಮ ಪಾಪುಗೆ, ಅಂದರೆ ನಮ್ಮ ಪಾಪು ಅಂತಂದರೆ ನಮ್ಮ ಅಕ್ಕ ಭಾವ ಇದ್ದಾರಲ್ವ, ಅವ್ರ ಪಾಪು ಈಶು, ಅವನ ಹೆಸರು ಬಂದು ಈಶಾನ್ ಅಂತ. ಈಶುಗೆ ತುಲಾಭಾರ, ಬೆಲ್ಲದ್ದು ತುಲಾಭಾರ ಮಾಡಿಸ್ತೀವಿ ಅಂತೇಳಿ ರಾಘವೇಂದ್ರ ಸ್ವಾಮಿಗೆ ಹರಕೆ ಹೊತ್ಕೊಂಡಿದ್ರಂತೆ ಅವರಪ್ಪ ಅಮ್ಮ. ಹಾಗಾಗಿ ಅದನ್ನು ಕೂಡ ಮಾಡಿಸ್ಕೊಂಡು ಅಲ್ಲೇ ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ. ದೇವ್ರ ಪ್ರಸಾದಕ್ಕೆ ಸರಿ ಸಾಟಿನೇ ಇರಲ್ಲ ಅಲ್ವಾ? ನಾವು ಮನೇಲಿ ಎಷ್ಟೇ ಎಷ್ಟೇ ರುಚಿಯಾಗಿ ಏನೆಲ್ಲ ಹಾಕಿ ಮಾಡಿದ್ರೂ ದೇವ್ರ ಪ್ರಸಾದದ ಮುಂದೆ ಏನೂ ಅಲ್ಲ. ಹಾಗಾಗಿ ಈ ರೀತಿ ಹಬ್ಬನ ಆಚರಿಸಿದ್ದೀವಿ. ನೀವು ಯಾವ ರೀತಿ ಮಾಡಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೇನು ದುಡ್ಡು ಕೊಡೋಂಗಿಲ್ಲ ಅಲ್ವಾ? ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋನ ಈ ರೀತಿ ಮಾಡಿದ್ದೀನಿ, ನನಗೆ ಗೊತ್ತಿರೋ ರೀತಿ ನಾವು ಹಬ್ಬನ ಆಚರಿಸ್ತಾ ಇದ್ದೀವಿ. ನೀವು ನೆಕ್ಸ್ಟ್ ಟೈಮ್ ಇದೇ ರೀತಿ ಮಾಡಬೇಕಾ ಯೋಚನೆ ಮಾಡಿ ಮಾಡಿ. ನಾವು ಎಷ್ಟು ಪೂಜೆನ ಮಾಡ್ತೀವೋ, ಮನೇಲಿ ಎಷ್ಟು ದೇವ್ರನ್ನ ಎಷ್ಟೊಂದು ದೇವ್ರು ಇಟ್ಕೊಂಡು ಪೂಜೆ ಮಾಡೋದಂತಲ್ಲ, ಮನಸ್ಸಲ್ಲಿ ನೆನೆಸ್ಕೊಂಡು ದೀಪ ಹಚ್ಚಿದ್ರೂ ಸಾಕು. ಹಾಗಾಗಿ ನಾನಿವತ್ತು ಜಾಮೂನ್ ಕೂಡ ಮಾಡಿದ್ದೆ, ಭೀಮನ ಅಮಾವಾಸ್ಯೆ ಇತ್ತಲ್ವ ಹಂಗಾಗಿ. ಮತ್ತು ರೊಟ್ಟಿ ಎಣ್ಗಾಯಿನ ಮಾಡಿದ್ದೆ. ಇಷ್ಟೆಲ್ಲ ಮುಗೀತು. ನಮ್ಮ ಹಸ್ಬೆಂಡ್ನ ಕೇಳಿದೆ ಯಾವ ರೀತಿ ಚೆನ್ನಾಗಿತ್ತು ಅಂತ ಹೇಳಿದ್ರು. ಮತ್ತು ನಾನು ಯಾವ ರೀತಿ ರೆಡಿಯಾಗಿದ್ದೆ ಅಂದರೆ ಸಿಂಪಲಾಗಿ ರೆಡಿಯಾಗಿದ್ದೆ.
ಹೆಂಗೈಚಿನಿ?
ಹೊಸ ಸೀರೆನ ಹಾಕ್ಕೊಂಡಿರಲಿಲ್ಲ, ನಾರ್ಮಲ್ ಸೀರೆ ಹಳೆದನ್ನೇ ಹಾಕ್ಕೊಂಡಿದ್ದೆ. ನೋಡಿ ಈ ರೀತಿ ರೆಡಿಯಾಗಿದ್ದೆ. ನನಗೆ ಸೀರೆ ಉಟ್ಕೊಳ್ಳೋದಂದರೆ ತುಂಬಾ ಇಷ್ಟ. ಬಟ್ ಆದರೆ ಜಾಸ್ತಿ ಇತ್ತೀಚೆಗೆ ಉಟ್ಕೊಳ್ಳೋದಕ್ಕೆ ಹೋಗಲ್ಲ, ಕೆಲಸಗಳಿರುತ್ತೆ ಅಂತೇಳಿ ಹಬ್ಬದ ಟೈಮೆಲ್ಲ ಹಾಕ್ಕೊತಾ ಇರ್ತೀನಿ. Thank you so much. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.